Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಯಾವ ರೀತಿ ಉದ್ದಿನ ವಡೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ನಾನು ಮೊದಲು ಒಂದು ಪಾತ್ರೆಗೆ ಇಲ್ಲಿ 2 ಲೋಟ ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಉದ್ದಿನ ಬೇಳೆನ ಹಾಕ್ಕೊಂಡು ನೀರು ಹಾಕಿಬಿಟ್ಟು ಇದನ್ನ ಒಂದು 2 ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದೆರಡು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಬಿಟ್ಟು ಇದನ್ನು ನೀರನ್ನು ಬಸಿದ್ಬಿಟ್ಟು ಈಗ ನಾನು ನೀರನ್ನು ಹಾಕಿ ಇದನ್ನು ಒಂದು 4 ಗಂಟೆ ಹಾಗೆ ಇಡ್ತೀನಿ. ನೆನೆಯಕ್ಕೆ ಬಿಟ್ಬಿಡೋದು 4 ಗಂಟೆ. ಒಂದು 4-5 ಗಂಟೆ ನೆನೆದ ನಂತರ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ಜಾಸ್ತಿ ನೀರು ಹಾಕುವಾಗಿಲ್ಲ, ಸ್ವಲ್ಪನೇ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಬರುತ್ತೆ ವಡೆ. ಈ ರೀತಿ ಸ್ವಲ್ಪನೇ ನೀರು ಹಾಕಿಬಿಟ್ಟು ಮಿಕ್ಸಿನ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ನಾನಿದು ನೈಟನ್ನೇ ಮಾರ್ನಿಂಗ್ ಮಾಡೋದಿದ್ರೆ ನೈಟೇ ಮಾಡಿಟ್ಕೊಂಬಿಡೋದು. ಮಾರ್ನಿಂಗ್ ಇದಕ್ಕೆ ನಾನು ಶುಂಠಿ ಮತ್ತು ಹಸಿ ಕೊಬ್ಬರಿ ಮತ್ತು ಹಸಿ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಮಾರ್ನಿಂಗ್ ವಡೆ ಮಾಡೋರಿದ್ದರೆ ಹಿಟ್ಟನ್ನು ರಾತ್ರಿಯೇ ರುಬ್ಬಿಟ್ಕೊಂಬಿಡಿ, ಮಾರ್ನಿಂಗ್ ಮಾಡಿ. ಇಲ್ಲ ಈವ್ನಿಂಗ್ ಮಾಡೋರಿದ್ದರೆ ಏನು ಮಾಡೋದು, ಮಾರ್ನಿಂಗೇ ರುಬ್ಬಿಟ್ಕೊಂಡು ಈವ್ನಿಂಗ್ ಮಾಡೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ಎಲ್ಲ ಕಡೆ ಆಗುವ ಹಾಗೆ. ಕೊಬ್ಬರಿ ಮತ್ತು ಹಸಿಮೆಣಸಿನ್ಕಾಯಿ ಶುಂಠಿನ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದಾಗೆ ವಡದಲ್ಲಿ ಬಾಯಿ ತಿನ್ನುವಾಗ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿನ ಮಾತ್ರ ಸ್ಕಿಪ್ ಮಾಡಬೇಡಿ. ಹಸಿ ಕೊಬ್ಬರಿನೇ ಬಳಸಿ, ಒಣ ಕೊಬ್ಬರಿ ಬೇಡ, ಹಸಿ ಕೊಬ್ಬರಿನೇ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಡ ಗರಿ ಗರಿಯಾಗಿ ಬರೋದಕ್ಕೆ ನಾನಿಲ್ಲಿ ಒಂದು ಸೀಕ್ರೆಟ್ ಐಟಮ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸೋಡಾ ಪುಡಿ ಬಳಸ್ತಾ ಇಲ್ಲ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಜೋಳದ ಹಿಟ್ಟು ಇನ್ನೇನು ವಡ ಮಾಡ್ತೀವಿ ಅನ್ನೋ ಟೈಮಲ್ಲಿ ನಾವು ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಹಿಟ್ಟು ಹೇಗೆ ಉಬ್ಬರುತ್ತೆ ನೋಡಿ. ಈ ಒಂದು ಐಟಮ್ನ ಹಾಕೋದ್ರಿಂದ ವಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ನೀವು ಯಾವಾಗ ಮಾಡಿದ್ರೂ ಉಬ್ಕೊಂಡೇ ಬರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸತಿ. ಸೋಡಾ ಪುಡಿ ಹಾಕಬೇಡಿ, ಅದ್ರ ಬದಲು ಇನ್ನೇನು ವಡ ಮಾಡ್ತೀವಿ ಅನ್ನೋ ಟೈಮಲ್ಲಿ ನಾವು ಜೋಳದ ಹಿಟ್ಟನ್ನ ಹಾಕಿ ಮಾಡಬೇಕು. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕೈಗೆ ನೀರು ಹಚ್ಕೊಂಡ್ಬಿಟ್ಟು, ಎಣ್ಣೆ ಹಚ್ಕೊಳ್ಳೋ ಹಾಗಿಲ್ಲ, ಕೈಗೆ ನೀರನ್ನು ಹಚ್ಕೊಂಡು ವಡೆನ ತಗೊಂಡು ಇನ್ನೊಂದು ಕೈಯಿಂದ ಈ ರೀತಿ ಹೋಲ್ ಮಾಡಿ ಎಣ್ಣೆಗೆ ಬಿಡೋದು ಇಷ್ಟೇ. ಯಾವುದೇ ಕೈಗೆ ಎಣ್ಣೆ ಹಚ್ಕೊಂಡು ಬಿಡೋಕ್ಕೆ ಹೋಗಬೇಡಿ, ನೀರು ಹಚ್ಕೊಳ್ಳಿ. ನೀರು ಹಚ್ಕೊಂಡು ಹಿಟ್ಟನ್ನು ತಗೊಂಡು ಹೋಲ್ ಮಾಡಿ ಈ ರೀತಿ ನಿಧಾನವಾಗಿ ಎಣ್ಣೆಯಲ್ಲಿ ಬಿಡಿ.
ಈ ಒಂದು ಜೋಳದ ಹಿಟ್ಟು ಬಳಸೋದ್ರಿಂದ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಸೋಡಾ ಪುಡಿ ಎಲ್ಲ ಬಳಸಬೇಡಿ, ಜೋಳದ ಹಿಟ್ಟು ಹಾಕಿ ನೋಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫೈನಲಾಗಿ ವಡೆ ಈ ರೀತಿ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಪೋರ್ಟ್ ಮಾಡ್ತಾಯಿರಿ. Thank you for watching.